ರೀ, ಅತ್ತಿಯರ್ಗೂ ಮಾವರ್ಗೂ ಈ ವಿಷಯ ಹೇಳಕ್ ಹೋಗ್ಬೇಡ್ರಿ ಪ್ಲೀಸ್ ರೀ, ನಿಮ್ ಕೈ ಮುಗಿತೀನಿ.
ಇಲ್ಲ ಸೀಮಾ, ಒಂದೊಂದು ವಿಷಯನ ದೊಡ್ಡವ್ರಿಗೆ ಹೇಳ್ಬೇಕಾಗತ್ತ. ಎಲ್ಲ ವಿಷಯನೂ ನಾನು ತಂದೆ ತಾಯಿಗೆ ಹೇಳ್ತೀನಿ ಅಂತ ಹೇಳಕತ್ತಿಲ್ಲ. ಇಂಥ ವಿಷಯನ ಹೇಳಲೇಬೇಕು. ಯಾಕಂದ್ರ ನಾಳೆ ಆ, ನಾನು ನೀನೇನೋ ಮಾಡ್ತಿರ್ತೀವಿ, ಅವ್ಗ ಅಪ್ಪಗೆ ಗೊತ್ತಿರಲ್ಲ. ಅವಾಗವಾಗ ಏನಾರ ಅವ್ವ ಅಪ್ಪನ್ನು ಮಿಸ್ಲೀಡ್ ಮಾಡ್ಬೋದಲ್ಲ, ಆ ಕಾರಣ ಕೇಳಕತ್ತೀನಿ. ಅವ್ವ ಅಪ್ಪಗೆ ಈ ವಿಷಯ ಹೇಳಿರೋಣ.
ರೀ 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 ಬೇಡ ರೀ, ಪ್ಲೀಸ್ ರೀ.
ಏನೂ ಆಗಲ್ಲ, ಹೆದರ್ಬೇಡ. ನಿನ್ನ ನಾನು ಅಗ್ನಿಸಾಕ್ಷಿಯ ಕೈ ಹಿಡ್ತೀನಿ, ಆಯ್ತಾ? ತಲೆ ಕೆಡ್ಸ್ಕೋಬೇಡ, ನಿನ್ನ ಅಷ್ಟು ಸುಲಭಕ್ಕೆ ನಾ ಬಿಟ್ಕೊಡಲ್ಲ. ಅವ್ವ, ಅಪ್ಪ.
ಬೇಡ ರೀ, ಪ್ಲೀಸ್ ರೀ.
ನೀ ಚಕಡಿಗೆ ಬಾ, ಏನಾಗಲ್ಲ ಬಾ ಅನ್ನಲ್ಲ. ಓ ಬಂದ್ರೇನಪ್ಪ? ಆ, ಎಲ್ಲ ಆರಾಮನಮ್ಮ? ಸೀಮಾ, ಎಲ್ಲ ಆರಾಮೈತಿಲ್ಲ? ಯಾಕೆ ಇನ್ನ ಸಪ್ಪಗ ಅದಿಯಲ್ಲ? ಮನೆಗೆಲ್ಲಾರು ಆರಾಮದಾರಿಲ್ಲ? ಅಪ್ಪ, ಅವ್ರ ಮನೆಗೆ ಎಲ್ಲಾರು ಆರಾಮದಾರ? ಆ, ಒಂದ್ ಸ್ವಲ್ಪ ಅವ್ವನ್ ಕರಿಯಪ್ಪ. ನೀನ ಕರಿಯಪ್ಪ ನಿಮ್ಮವನ್ನ, ನಾನೇ ಕರ್ಲಿ? ಈಗೇನ್ರ ಕರ್ದ್ನೆ ಅಂದ್ರ ನಾನು ಕೆಲಸ ಮಾಡಿಸ್ಕೊಡಲ್ಲ, ಬಕ್ಷಿ ಮಾಡಿಸ್ಕೊಡಲ್ಲ, ಮೂರು ಹೊತ್ತು ಸವಿತಾ ಸವಿತಾ ಅಂತ ಕರಿತೀರಿ ಅಂತಂದು ಜಗಳ ಮಾಡ್ತಾಳ. ಅದಕ್ಕ ಅವ್ವ, ಅವ್ವ, ಬೇ ಅವ್ವ.
ಏನಾತಣ್ಣ, ಎದಕ್ಕ ಹಂಗ ಅವನ್ ಕರೆಯಕತ್ತಿದಿ? ನಾನು ಒಳಗ್ ಮಕ್ಕೊಂಡಕ್ಕೆ ಓಡ್ ಬಂದ್ ನೋಡು, ಏನಾತ?
ಹಾ, ಏನಿಲ್ಲವ, ಏನೂ ಆಗಿಲ್ಲ ಅವ್ವ. ಅದು ಏನಾತಂದ್ರ ಅಪ್ಪ, ಈಕೆ ಅವತ್ತು ಆಕಿ ಹುಟ್ಟದಬ್ಬದ ದಿನ ಹೊರಗೆ ಹೋಗಿದ್ಲಲ್ಲ ಅವ ಒಬ್ಬ ಅನಿಲ್ ಅಂತಂದು, ಅವ ಏನ್ ಮಾಡ್ಯಾನಂದ್ರ ಇವತ್ತು.
ಏನ್ಲಾ, ಎಲ್ಲಾರು ಸಿಕ್ಕಿದ್ನ? ಜಗಳ ಪಗಳ ಯಪ್ಪ, ಜಗಳ ಪಗಳ ಮಾಡ್ಬಾಡ್ಲೋ ಯಪ್ಪ ಮಂಜು. ಮೊದ್ಲ ಜನ ಸುಮಾರದಾರ, ಕಾಲನು ಸುಮಾರೈತಿ, ಎದಕ್ ಬೇಕಪ್ಪ? ಚಂದಗ ಸನ್ನಿಲೆ ಸರ್ಕಣದ್ ನೋಡ್ರಿ, ಸೊನ್ನಿ ಸೂಕ್ಷ್ಮ ಇಟ್ಕ ಒಂದಿಟ್ಟು ಹುಯ್ಯನ ಜಗಳಕ್ ಹೋಗ್ಬೇಡ. ಏನಾತೀಗ? ಏನ ಊರ ಅವ್ರು ಏ ನಿಮ್ಮೂರಾಗ ಏನ್ರ ಸಿಕ್ಕಿದ್ನ ಲೇ ಸೀಮಾ? ಹಂಗ್ಯಾಕ್ ನಿಂತಿದಿ ಹೇಳ.
ಯವ್ವ ಯವ್ವ ಯವ್ವ, ಹಂಗೇನೂ ಆಗಿಲ್ಲ, ಸಮಾಧಾನ ಮಾಡ್ಕೊ, ಹಂಗೇನೂ ಆಗಿಲ್ಲ. ಅವ ಏನ್ ಮಾಡ್ಯಾನಂದ್ರ, ಆ, ಮೊನ್ನೆ ಈಕಿ ಬರ್ಡೇಗೆ ಈಕಿ ಹೋಗಿದ್ಲಲ್ಲ ರಾತ್ರಿ, ಅವತ್ತಿಕ್ಕಿ ಒಂದೆರಡು ಒಂದ್ ನಾಲ್ಕೈದು ಫೋಟೋ ತಗೊಂಡನ. ತಗೊಂಡು ಅವನ್ನ ಬ್ಯಾರೆ ತರ ಅಂದ್ರ ನ- ನಾನ್ ಅಂದ್ರ ಹೆಂಗ್ ತಕೊಂಡನಂದ್ರ, ಅವ್ರಿಬ್ರು ಬಹಳ ಕ್ಲೋಸ್ ಅದಾರ ನನ್ನ ಹತ್ರ ತಕ್ಕೊಂಡು ಅವನ್ನ, ನಾ ನೀನೇನ್ರ ನಿನ್ ತಂಗಿನ ನನಗ್ ಮದ್ವಿ ಮಾಡ್ಕೊಡ್ಲಿಲ್ಲ ಅಂದ್ರ ನಾನ್ ನಿನ್ ಜೀವನನು ಹಾಳು ಮಾಡ್ತೀನಿ, ನಿನ್ ತಂಗಿ ಜೀವನನು ಹಾಳು ಮಾಡ್ತೀನಿ ಅಂತ ಈಕಿಗೆ ಹೆದರ್ಸಕತ್ತಾನ ಫೋನ್ ಮಾಡಿ ಫೋನ್ ಮಾಡಿ.
ಏನ್ ಹೇಳಕತ್ತಿ ನೀನು? ನಾ ಹೇಳಿದ್ನಿಲ್ಲವ ನಿನಗ್ ಸೀಮಾ, ಹೇಳಿದ್ನಿಲ್ಲ ಇಂತಾರ ಇರ್ತಾರ ಹಿಂಗ ನೋಡು, ನಂಬಿಸಿ ಕತ್ ಕೊಯ್ಯದಂತಾರ ಇದಕ್ಕ. ಹೇಳಿದ್ನಿಲ್ಲ ನಿನಗ, ಕೈಯಾಗ ಕಡ್ಡಿ ಕೊಟ್ಟು ಹೇಳಿದ್ವಿಲ್ಲ ನಾವು ನೋಡು, ಮಾಡ ಬಿಟ್ ನೋಡಿ ಇಂಥದೊಂದು ಉದ್ಯೋಗನ. ನೀನ್ ಏನಂದಿ, ಎಷ್ಟು ಒಳ್ಳೆವದನತ್ತಿ ನನ್ನ ಫ್ರೆಂಡು ಅಂದಿ ನೋಡು.
ಅತ್ತಿಯರ, ನಂಗೆ ಕರೆನ ಗೊತ್ತಾಗ್ಲಿಲ್ರಿ. ಅವ ಇಷ್ಟು ಆಗುಂತ ಕದನಂತ ಗೊತ್ತಾಗ್ಲಿಲ್ರಿ. ಕತ್ತಿಗೆ ಹಾಕ್ಬಿಟ್ಟನ್ರಿ ಚಾಕು ಕರೆನ. ಹ್ಮ್ ಬಿಡು, ಅಳ್ಬೇಡ ಬಿಡು, ನಾವೆಲ್ಲಾರ ಅದೀವಿ ನೋಡೋಣಂತ. ನಾವೇನ ಅಷ್ಟು ಸುಲಭಕ್ಕ ಪಾಪ ನಿನ್ ತಂಗಿ ಏನು ಮಾಡ್ದರಕಿನ್ನ ಅಂತ ಹೊಲಸ್ ನನ್ನ ಮಗಗ ಮದ್ವಿ ಮಾಡ್ಕೊಡಕ್ ಬಿಡೋದಲ್ಲ. ನಿಮ್ಮವ್ವ ನಿಮ್ಮಪ್ಪಗೆ ಹೇಳಿ ಏನೇ ಅದು ಹೇಳಕ್ ಹೋಗ್ಬೇಡ. ಎಲ್ಲ ನಮ್ಮ ಮಂಜು ನೋಡ್ಕೊತಾನ, ನಿಮ್ಮ ಮಾವ ನೋಡ್ಕೊತಾರ. ನಾ ಅದಿನಲ್ಲಿ ಇಲ್ಲಿ ಹೋಗಿ ಚಪ್ಪಲಿ ಚಪ್ಪಲಿ ಹೊಡೆದ್ ಬರ್ತೀನಿ ಅವನ್ನ. ನೋಡ್ತೀರಿ ನೀನು, ನಿನ್ನ ಗಂಡನ ಮಾತ್ರ ಬಿಡ್ಬೇಡವ. ನನಗಿರೋದು ಯಾಡ ಗಂಡ ಮಕ್ಳು, ಮೊದ್ಲ ನನಗ ಮಕ್ಳು ಮಕ್ಳ ಮ್ಯಾಗ ಘನ ಮೋಹ ಐತ್ ನನಗುನು. ನಾನ ಹೊಕ್ಕಿನ ಅವಂಗ ಚಪ್ಲಿ ಹಾರನ ಮಾಡಿ ಕೊಳ್ಳಾಗ ಹಾಕಿ ಚಪ್ ಚಪ್ಲಿಲೇನ ಹೊಡೆದ್ ಬರ್ತೀನಿ ಆ ರಾಡ್ಯಾಗ.
ಸವಿತಾ ಅವರೇ, ಸವಿತಾ ಅವರೇ, ನೀವೊಂದ್ ಸ್ವಲ್ಪ ಶಾಂತವಾಗ್ಬೇಕು, ಶಾಂತವಾಗ್ಲೇಬೇಕು.
ರೀ ಸುಮ್ನೆ ರೀ, ಇಂಥ ಹೊತ್ನ್ಯಾಗು ನಿಮ್ದು ಏನ ಏನ ನಗ್ಚಟಿಗೆ ಅಂದ್ರೆ ನಗ್ಚಟಿಗೆ. ಅಲ್ಲೋ ಕರೆನ ಹೇಳಿರೇನ ಅವ್ರ ತಾಯಿ ತಂದಿಗೆ? ಮತ್ತ ಗಾಬರಿ ಕುಂತಾರ ಅವ್ರು.
ಹಾ ಯವ್ವ, ನಾ ಮಾತಾಡ್ಲಾಪಿ, ಇನ್ ನೀನ ಮಾತಾಡ್ತೀಯ? ಚಪ್ ಚಪ್ಲಿ ಹೊಡ್ಯಾಕ್ ಹೊಂಟ್ಬಿಟ್ಟಿ ಆಗ್ಲೇ ಅತ್ತಗ. ಹಿಂಗೆಲ್ಲ ನಾವು ಸಿಟ್ಟು ಮಾಡಿ ನಾವ್ ಏನ್ರ ಅಂದ್ವಿ ಅಂದ್ರ ಅಲ್ಲಿ ಕರೆನ ಪಾಪ ಸುಮಂದು ಜೀವನ ಹಾಳಾಗತ್ತ, ಇಕ್ಕಿದು ಜೀವನ ಹಾಳಾಗತ್ತ. ಅದಕ್ಕ ಸುಮಂತ್ ಹೆಂಗ ಹಾಳಾಗತ್ತ ಅಂದ್ರ ಈಗ ಅವ ಇಕ್ಕಿದ್ ಇದು ಮಾಡೋದ್ರಿಂದ ಅದು ಬ್ಯಾರೆ ತರನ ತಿರುವು ಪಡ್ಕಂತೈತದು. ಅದಕ್ಕ ಅದಕ್ಕನ ತಾಳ್ಮೆಯಿಂದ ಜಾಣ್ತನದಿಂದ ಈ ಸಮಸ್ಯೆಯಿಂದ ನಾವು ಹೊರಗ್ ಬರ್ಬೇಕು. ಇದು ಅತಿ ಸೂಕ್ಷ್ಮವಾದ ಸಮಸ್ಯೆ ಈಗ.
ಅತ್ತಿಗೆಮ್ಮ, ನೀವು ಸಮಾಧಾನ ಮಾಡ್ಕೊಳ್ರಿ. ಹಿಂಗ ಅಳೋದ್ರಿಂದ ಸಮಸ್ಯೆ ಬಗೆಹರಿಯಲ್ಲ. ಅಣ್ಣ ಇಷ್ಟು ಧೈರ್ಯ ಕೊಡಕತ್ತಾನಲ್ಲ, ಯಾಕೆ ಸುಮ್ಮನೆ ಅಳ್ತೀರಿ ನೀವು?
ಹೌದವ್ವ, ಅಳ್ಬೇಡವ ಸೀಮಾ. ಈಗ ಅದ್ರಾಗ ನಿನ್ ತಪ್ಪಿಲ್ಲ ಅಂದ್ರೆ ನೀ ಅಳಕ್ ಹೋಗ್ಬೇಡ, ಧೈರ್ಯವಾಗಿ ಎದುರ್ಸನ. ಕರೆ ಹೇಳು, ಆ ಫೋಟೋ ಅವನ ಜೊತೆ ನೀ ತೆಗ್ಸ್ಕೊಂಡಿದ್ ಕರೆ ಅನ್ನ?
ಅದು ನನ್ನ ಅಸಹ್ಯವಾದ ಫೋಟೋ ಅಂತಾನೂ ಹೇಳಿಲ್ಲ ನನ್ನ ಗಂಡ. ಎಷ್ಟು ಒಳ್ಳೆತದ ನೋಡು.
ಹಾ ಅಪ್ಪ, ಹಾ ಅಂದ್ರ ಆಕಿ ನಾರ್ಮಲ್ ಈಗ ನಾವೆಲ್ಲರೂ ಗ್ರೂಪ್ನಾಗ ತೆಗ್ಸ್ಕೊಂತೀವಲ್ಲ, ಹಂಗ್ ತೆಗ್ಸ್ಕೊಂಡಾರಂತ ಎಲ್ಲಾರ ಫ್ರೆಂಡ್ಸ್. ಅದನ್ನ ಅವ ಆ, ಏನೇನ ಮಾಡಿ, ಅದ ಎಡಿಟಿಂಗ್ ಅಂತಾರಲ್ಲ, ಅದನ್ನ ಮಾಡಿ ಮತ್ ಆ, ಅವ ಮತ್ತ ಸೀಮಾ ಇರಂಗ್ ಮಾಡಿ ಫೋಟೋ ಎಲ್ಲಾನು ಹರಿಬಿಡ್ತೀನಿ ಅಂತ ಹೆದರ್ಸಕತ್ತಾನ ಅಷ್ಟ.
ಹೌದಾಳಲ್ಲ, ಹೌದು. ನಾನು ಮಾ ಅವತ್ತೆವತ್ತ ನ್ಯೂಸ್ನ್ಯಾಗ ಆಕೆ ಯಾರಕಿ ಲಕ್ಷ್ಮಣಿ ಲದ್ದಣ್ಣನ ಬಿದ್ದಣ್ಣನ ಆಕೆದಾಳಲ್ಲ, ಆಕಿ ಆಕಿದೇನೋ ಎಂತದ ಮಾಡ್ಯಾರ, ಆಕಿ ರುಂಡ ಬ್ಯಾರೆ ಮುಂಡ ಬ್ಯಾರೆ ಮಾಡಿ ಮಾಡ್ಯಾರಂತ ನಾ ನೋಡಿದ್ನ್ಯಾ, ಟಿವ್ಯಾಗ ತೋರ್ಸ್ಯಾರ ವಾರ್ತದಾಗ ನೋಡಿ ನಾನು ಅವತ್ತ. ಹಂಗ ಮಾಡಿರ್ತಾರ ನೋಡವ, ಅಂತವಕ್ಕೆಲ್ಲ ತಲೆ ಕೆಡಿಸ್ಬೇಡ. ಈಗ ಇಂತಾರ ಹುಟ್ಕೊಂಬಿಟ್ಟಾರ ಈಗ. ಅದಕ್ಕ ಹುಷಾರಾಗಿರಿ ಹುಷಾರಾಗಿರ್ರಿ ಅಂತಂದು ಎಲ್ಲಾರು ಪೊಲೀಸರು ಅವಾಗವಾಗ ನಾವು ಇವ್ ನೋಡ್ತಿರ್ತೀವಲ್ಲ ಧಾರಾವಾಹಿ, ನಡ್ ನಡಕ್ ಬಂದ್ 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 ಹೇಳ್ತಾರ ಇಂಥವೆಲ್ಲ. ಹ್ಞೂ ರೀ ಅತ್ತೀರ, ನೀವು ನೋಡಿರಿ, ನಾ ನೋಡ್ಲಿಲ್ಲ. ನಾ ನೋಡಿದ್ರು ಹುಷಾರಾಕಿದ್ದೀನ್ರಿ. ಆದ್ರೂ ಫ್ರೆಂಡ್ ಅಲ್ಲ ಕ್ಲಾಸ್ಮೇಟ್ ಅಲ್ಲ ಅಂತ ಮೋಸ ಹೋದಿನ್ರಿ. ನಂಗೆ ಗೊತ್ತಿದ್ದಿದ್ದಿಲ್ರಿ ಹಿಂಗ ನಂಬಿಸಿ ಕತ್ಕೊಯ್ತಾನಂತ ನನಗೆ ಗೊತ್ತಿದ್ದಿದ್ದಿಲ್ರಿ ಅತ್ತೀರ ಖರೇನ. ಹೋಗ್ಲಿ ಬಿಡ್ರಿ ಅದ್ಕೆ ಮರ, ಸಮಾಧಾನ ಮಾಡ್ಕೊಳ್ರಿ. ನಂದು ನೋಡಿದ್ರಲ್ಲ, ನಾನು ಪ್ರೀತಿ ಮಾಡಿದೆ, ಕೊನೆಗೆ ಏನಾತಂತ ಹೇಳಿ. ಹ್ಞೂ ಅವ್ರ ತಾಯಿನ ನಂಬಿದ್ರು, ನಾನು ನಂಬಲಿಲ್ಲ. ಈ ಥರ ಅನುಮಾನ ಪಡರ್ನ, ಈ ಥರ ಮೋಸ ಮಾಡರ್ನ ಎಂದಿಗೂ ಜೀವನ ನಂಬಾರ್ದ್ರಿ. ಎಲ್ಲಾನು ಎಲ್ಲರಿಗೂ ಪಾಠ.
ನಾನು ಎಷ್ಟು ಹುಷಾರಾಗಿರ್ತೀನಿ ಅಂದ್ರೂ ದಾರಿ ತಪ್ಪದೆ. ನೀವು ಹಂಗೆ ಆಯ್ತು ನಿಮ್ದುನು. ಅದು ಹಂಗೆ, ನಾವು ಯಾರು ನಂಬ್ತಿರೋ ಅವರಿಂದನೇ ಜಾಸ್ತಿ ಮೋಸ ಆಗೋದು, ನಂಬಿರೋರೇ ಕತ್ಕೊಯ್ಯೋದು. ಅದೇನೋ ನಿಜ ಬಿಡಿ. ರಾಧಕ, ಈಗ ಅದೆಲ್ಲ ಯಾಕೆ ಹಿಂದಿಲ್ದ? ಈಗ ನಾಗಭೂಷಣ್ ಚಲೋ ಅದನಲ್ಲ, ಆ ಈಗ ಇಷ್ಟಾಗ ಮದುವೆ ಮಾಡ್ತೀವಿ, ನೀ ಯಾಕೆ ತಲೆ ಕಿಶಣಕತ್ತಿದಿ? ಆರಾಮಾಗಿರು. ಹಂಗಲ್ಲವ, ಹೇಳಿ ನಾನು ಹಿಂಗಾತು ಅಂತ ಹೇಳಿ ಅಷ್ಟ. ರೀ, ಮತ್ತೆ ಅವಂದ ಫೋನ್ ಬರಕತ್ತೈತ್ರಿ ನೋಡ್ರಿಲ್ಲಿ, ಅವಂದ ಇದು ಫೋನು ರೀ. ನಾವ್ ಅಲ್ಲ ತಗೊಳ್ರಿ, ನೀವ ಮಾತಾಡ್ರಿ.
ಹೆದರ್ಬೇಡ ಯವ್ವ ಸೀಮಾ, ಹೆದರ್ಬೇಡ ಅಂತ ನಾಯಿಗಳಿಗೆ ಸರಿಗ್ ಬುದ್ಧಿ ಕಳ್ಸನ. ನಿನ್ನ ಗಂಡ ಹೆಂಗಂತನ ಹಂಗ್ ಕೇಳು, ಹೆದರ್ಬೇಡ. ರಿಸೀವ್ ಮಾಡು, ನಾ ಹೇಳ್ತೀನಿ, ರಿಸೀವ್ ಮಾಡು ಸೀಮಾ.
ಓ ಅಲ್ಲಪ್ಪ, ನಂಗೆ ಎದ್ರಿಗ್ ಬರುತ್ತಾ, ನಾವ್ ಅಲ್ಲ, ಅವ ಏನೇನಾರ ಕೇಳ್ತಾನ, ನನಗಾಗಲ್ಲ.
ನೀ ರಿಸೀವ್ ಮಾಡು, ನನ್ಗೇನು ವಿಷಯ ಹೇಳಿಲ್ಲ, ನಮ್ಮ ಮನೆಯವ್ರಿಗೂ ಯಾರಿಗೂ ಏನು ವಿಷಯ ಗೊತ್ತಿಲ್ಲ ಅನ್ನಂಗ್ ಮಾತಾಡು.
ಹೋಗ್ಲಿ ಬಿಡ್ರಿ, ಕಟ್ಟತ್ ಫೋನು ಕಟ್ಟತ್ ಬಿಡ್ರಿ, ನೋಡೋಣ ರೀ. ಹೇಳ್ರಿ ಈಗ ಅವ ಫೋನ್ ಮಾಡಿದ್ರಿ ಏನ್ ಮಾತಾಡ್ಬೇಕು ನಾನು?
ಅವ ಫೋನ್ ಮಾಡಿದ್ನಂದ್ರ ಈ ತರ ಮಾತಾಡ್ಕೊಂಡು ಹೋಗು. ನಮ್ಗೆ ಯಾರಿಗೂ ಏನು ವಿಷಯನೇ ಗೊತ್ತಿಲ್ಲ, ಏನು ಹೇಳಿಲ್ಲ, ನಿನಗ್ ಮಾತ್ರ ಗೊತ್ತು ಅಂತ ಹೇಳು. ಹ್ಮ್ ನೋಡು, ಮತ್ತೆ ಬಂತ್ ನೋಡು ಫೋನು, ರಿಸೀವ್ ಮಾಡು, ನಾ ಹೇಳ್ದಂಗ ಹೇಳು.
ಹ್ಮ್ ಆತು, ಹೇಳ್ತೀನಿ, ರಿಸೀವ್ ಮಾಡ್ತೀನಿ. ಹೆದರ್ಬೇಡ ಸೀಮಾ, ಧೈರ್ಯವಾಗಿ ರಿಸೀವ್ ಮಾಡು, ನೋಡೋಣ ಏನಾಗತ್ತ. ಹ್ಞೂ ರೀ ಅತ್ತೀರ. ಹಲೋ
ಹಲೋ ಚಿನ್ನ, ಹಲೋ.
ಮಾತಾಡು.
ಹ್ಮ್ ಹಲೋ ಅನಿಲ್, ಹೇಳು.
ಯಾಕೆ ಸೀಮಾ ನನ್ನ ಹತ್ರ ಮಾತಾಡಕ್ಕೆ ಇಷ್ಟಕ್ಕೊಂದು ಅಳಕತ್ತಿದ್ದಿ? ಅಲ್ಲ, ನನ್ನ ಫೋನ್ ಬಂದ ಕೂಡಲೇ ಖುಷಿ ಖುಷಿಯಿಂದ ಇದನ್ನ ಯೋಚನೆ ಮಾಡ್ತಿದ್ದೆ, ಅದನ್ನ ಯೋಚನೆ ಮಾಡ್ತಿದ್ದೆ, ಹಂಗ ಹಿಂಗಂತ ಭಾಳ ಖುಷಿಯಿಂದ ಹೇಳ್ತಿದ್ದೆ. ನಿನ್ ಗಂಡ ಹಂಗ, ನಿನ್ ಗಂಡ ಹಿಂಗ, ಎಲ್ಲಾನು ಶೇರ್ ಮಾಡ್ಕೊಂಡಲ್ಲ. ಈಗೇನಾತು? ಹ್ಮ್ ಭಯ ಹುಟ್ಬಿಡ್ತಾ? ಆ
ಅದು ಮನ್ಯಾಗ ಇವ್ರು ನಮ್ಮ ಮನೆಯವ್ರು ಅದಾರ, ಅದಕ್ಕ.
ಹ್ಮ್ ಏನು ಅವರಿದ್ರೂ ಧೈರ್ಯವಾಗಿ ರಿಸೀವ್ ಮಾಡ್ಬಿಟ್ಟಿ, ಭಯ ಆಗ್ಲಿಲ್ಲನ?
ನಾನೆಲ್ಲಿ ರಿಸೀವ್ ಮಾಡಿದ್ದೆ? ನೀನ ಹಗ್ಲ ಮಗ್ಲ ಹಗ್ಲ ಮಗ್ಲ ಫೋನ್ ಮಾಡೋದಕ್ಕೆ ಇನ್ನ ಏನಾರ ಅನ್ಕೋತಾರೆ ಇವ್ರು ಅಂತ ರಿಸೀವ್ ಮಾಡಿದೆ. ಏನ್ ಹೇಳಿ ಈಗ ವಿಷಯ?
ಏನಿಲ್ಲ, ಮಾತಾಡ್ದ ನಿನ್ ತಂಗಿ ಹತ್ರ? ನನ್ನ ಮದ್ವೆ ವಿಚಾರ ಏನ್ ಮಾಡ್ದಿ, ನಂದು ನನ್ ನಿನ್ ತಂಗಿದು ಮದ್ವೆ ವಿಚಾರ ಏನ್ ಮಾಡ್ದಿ ಅಂತ ಕೇಳಕತ್ತೀನಿ.
ನಾನಿನ್ನೂ ನನ್ನ ತಂಗಿ ಹತ್ರ ಮಾತಾಡಿಲ್ಲ, ನಾ ಇನ್ನೂ ಊರಿಗೆ ಹೋಗಿಲ್ಲ.
ಸುಳ್ಳು ಹೇಳ್ಬೇಡ. ನೀನು ನಿನ್ನ ಗಂಡ ನಿಮ್ಮ ತಾಯಿ ಮನೆಗೆ ಹೋಗೋದು ನಾನಾ ನೋಡೀನಿ. ಏನು ನಾನಾ ನೋಡೀನಿ, ಮತ್ತ್ಯಾಕಿ ಸುಳ್ಳು ಹೇಳ್ತಿದ್ದಿ? ನಿಮ್ಮ ಊರ್ವರೆಗೂ ಫಾಲೋ ಮಾಡ್ಕೊಂಬಂದಿ ನಾನು, ನೀವೆಲ್ಲರೂ ಮಾತಾಡೋದು ನೋಡಿ ನಾನು.
ಮತ್ತ ಎಲ್ಲ ನೋಡಿ ಅಂದ್ರೆ ನಾವ್ ಏನ್ ಮಾತಾಡೀವಿ ಅಂತಾನು ಗೊತ್ತಿರ್ಬೇಕಲ್ಲ ನಿನಗ.
ನೀವು ಒಳಗೆ ಮಾತಾಡೋದು ನನಗೆ ಹೆಂಗೆ ಕೇಳುತ್ತಾ? ನನಗೆ ಹೆಂಗೆ ಕೇಳುತ್ತೆ ಹೇಳು. ಆಮೇಲೆ ನಿನ್ನ ಗಂಡನ ಹೊರ ಕಳಿಸಿ ನಿಮ್ಮ ಅಪ್ಪ ಅವನ ಹತ್ರ ನೀ ಮಾತಾಡಕತ್ತಿದ್ದಿ, ನನಗೆ ಅವಾಗ ಧೈರ್ಯ ಬಂತು, ನೀನು ಆ ವಿಷಯನೇ ಮಾತಾಡಕ್ಕೆ ಹೋಗಿ ಅಂತಂದು. ಏನಂದ್ರು, ಒಪ್ಕೊಂಡ್ರಾ?
ಹಾ, ಇಲ್ಲ, ನಾನು ಆ ವಿಷಯ ಮಾತಾಡಕ್ ಹೋಗಿರ್ಲಿಲ್ಲ. ನಂಗೆ ಇನ್ನೂ ಸ್ವಲ್ಪ ಟೈಮ್ ಬೇಕು. ನಾನು ಹೋಗಿದ್ದೇನ ನಿಜ, ಅವತ್ತು ನಿನ್ ಜೊತೆಗೆ ಬಂದಿದ್ನಲ್ಲ ಆ ವಿಷಯದ ರಿಲೇಟೆಡ್ ಮನೆ ಜಗಳ ಆಗಕತ್ತಿತ್ತು ಹಗ್ಲ ಮಗ್ಲ, ಅದಕ್ಕ ಹೋಗಿದ್ದೇನೋ ನಿಜ. ಈ ವಿಷಯ ಮಾತಾಡಿಲ್ಲ. ಇವ್ರು ಇದ್ರಲ್ಲ, ಇವ್ರಿದ್ದಾಗ ಹೆಂಗ ಆ ವಿಷಯ ಮಾತಾಡ್ತೀನಿ ಹೇಳು? ಇವ್ರಿಗೆ ಗೊತ್ತು ನೀನು, ಆಮೇಲೆ ನನ್ನ ತಂಗಿಗೂ ಗೊತ್ತು. ನಂಗೆ ನನಗೆ ಕುತಿಗೆ ಬಂದಿರೋದ ಅದೀಗ ಹೆಂಗ್ ಒಪ್ಪಿಸ್ಲಿ ನಾನು?
ಏನ್ ಧೈರ್ಯ, ಏನ್ ಧೈರ್ಯ ಬಂತು ಅಂತೀನಿ. ನನಗ ರೋಪ್ ಹಾಕ್ಬೇಡ ಸೀಮಾ, ನಿನ್ನ ಫೋಟೋಸ್ ಎಲ್ಲ ನನ್ನ ಹತ್ರ ಅದಾವು. ಒಂದ ಕ್ಲಿಕ್ಕು ಸೋಷಿಯಲ್ ಮೀಡಿಯಾ ತುಂಬಾ ನೀನ ಇರ್ತಿದ್ದಿ ನೋಡು, ವಿಚಾರ ಮಾಡು.
ಬೇಡ ಬೇಡ ಅನಿಲ್, ಪ್ಲೀಸ್. ಹೋಗಿದ್ದು ನಿಜ, ಆದ್ರೆ ಇದು ಮದುವೆ ವಿಚಾರ ಮಾತಾಡಿಲ್ಲ. ನಂಗೆ ಒಂದೆರಡು ದಿನ ಟೈಮ್ ಕೊಡು. ಟೈಮ್ ನೋಡಿಕೊಂಡು ನಮ್ಮ ಅವ್ವ ಫೋನ್ ಮಾಡಿ ನಾನೇ ಹೇಳ್ತೀನಿ. ನನ್ನ ತಂಗಿನ ಹೆಂಗಾರ ಮಾಡಿ ಒಪ್ಪಿಸ್ತೀನಿ, ಪ್ಲೀಸ್.